ಸರಗಳ್ಳತನ ಮಾಡಿ ಖಾಕಿಗೆ ಸವಾಲ್ ಹಾಕಿದ್ದ ಕಳ್ಳ ಇದೀಗ ಅಂಧರಾಗಿದ್ದಾನೆ. ಕುಖ್ಯಾತ ಸರಗಳ್ಳನನ್ನ girinagar ಪೊಲೀಸರು ಬಂಧಿಸಿದ್ದಾರೆ. ಕುಖ್ಯಾತ ಸರಗಳ್ಳನನ್ನ ಇದೀಗ ಪೊಲೀಸರು ಬಂಧಿಸಿದ್ದು ಕಳ್ಳನಿಂದ ಸುಮಾರು ಅರ್ಧ ಕೆಜಿಗೂ ಅಧಿಕ ಚಿನ್ನದ ಸರಗಳನ್ನ ವಶಕ್ಕೆ ಪಡೆದಿದ್ದಾರೆ. ಈತ ಅಚ್ಯುತ್ ಕುಮಾರ್ ಅಂತ ಅಲಿಯಾಸ್ ಗಣಿ ಅಂಧರಾಗಿದ್ದಾನೆ. ಸುಮಾರು ಇನ್ನೂರಕ್ಕೂ ಹೆಚ್ಚು ಕೇಸ್ಗಳಲ್ಲಿ ಈತ ವಾಂಟೆಡ್ ಆರೋಪಿಯಾಗಿದ್ದ, ಅಂದ್ರೆ ಬೇಕಾಗಿರೋ ಆರೋಪಿಯಾಗಿದ್ದ. ಯಲಹಂಕ, girinagar, ಕೊಡಿಗೆಹಳ್ಳಿ, ಸಂಜಯನಗರ, ಯಲಹಂಕ, ಕೆಂಗೇರಿ, ಬ್ಯಾಟರಾಯನಪುರ ಸೇರಿದಂತೆ ಸುಮಾರು ಹತ್ತು ಸ್ಟೇಷನ್ಗಳಲ್ಲಿ ಈತನ ವಿರುದ್ಧ ಕೇಸಿತ್ತು. ಖತರ್ನಾಕ್ ಖದೀಮನ ಬಂಧಿಸಿ ಜೈಲಿಗಟ್ಟಿದ್ದಾರೆ girinagar ಪೊಲೀಸರು. ಕಳ್ತನದ ಮತ್ತೋರ್ವ ಆರೋಪಿಗಾಗಿ ಪೊಲೀಸರು ಹುಡುಕಾಟವನ್ನು ನಡೆಸ್ತಾ ಇದ್ದಾರೆ. ಓ ಕೇಳಿಲಿ, ಅರ್ಧ ಕೆಜಿಗೂ ಹೆಚ್ಚಿನ ಚಿನ್ನ ಅಂದ್ರೆ ಈತನ ಹವ್ಯಾಸವೇ ಕಳ್ತನ, ಬೇರೆ ಏನೂ ಇಲ್ಲ. ಮೈ ಬಗ್ಸಿ ದುಡಿಯೋದು ಗಿಡಿಯೋದಿಲ್ಲ, ಹೋಗೋದು, ಹೆಣ್ಮಕ್ಳು ಕೊರಳಿ ಕೈ ಹಾಕಿ ಸರ ಕಿತ್ಕೊಂಡು ಪರಾರಿ ಆಗೋದು. ಹಲವಾರು ಕೆ ಸ್ಟೇಷನ್ಗಳಿಗೆ ಈತ ಬೇಕಾಗಿದ್ದ, ತಲೆ ಮರೆಸ್ಕೊಂಡು ಓಡಾಡ್ತಾ ಇದ್ದ. ಪೊಲೀಸರು ಕೊನೆಗೂ ಕೂಡ ಲಾಕ್ ಮಾಡಿದ್ದಾರೆ ಈತನನ್ನ. ಅಚ್ಯುತ್ ಅಲಿಯಾಸ್ ಗಣಿ ಅಂತ ಸರಗಳ್ತನ ಮಾಡಿ ಖಾಕಿಗೆ ಸವಾಲ್ ಹಾಕ್ತಾ ಇದ್ದ ಈತ. ಕುಖ್ಯಾತ ಸರಗಳನ್ನ ಪೊಲೀಸರು, girinagar ಪೊಲೀಸರು ಫೈನಲ್ಲಿ ಬಂಧಿಸಿದ್ದಾರೆ. ಒಂದಲ್ಲ ಎರಡಲ್ಲ, ಸುಮಾರು ಕೇಸ್ಗಳಲ್ಲಿ ಬೇಕಾಗಿದ್ದ ಈತ. ಹೆಣ್ಮಕ್ಳು ಕೊರಳಿ ಕೈ ಹಾಕಿ ಮಾಂಗಲ್ಯ ಚೈನೋ ಮತ್ತೊಂದು ಕದಿಯೋದು ನೋಡಿ, ಅಲ್ಲಿ ಪೊಲೀಸರು ಒಂದು ಜುವೆಲ್ಲರಿ ಶಾಪ್ನೇ ಓಪನ್ ಮಾಡಿಬಿಟ್ಟಿದ್ದಾರೆ. girinagar police ಠಾಣೆ ಅಲ್ಲಿ ಸರಗಳು ನೋಡಿ, ಅಲ್ಲಿ ಅದನ್ನೇ ಹೇಳಿದ್ದು ಮಾಂಗಲ್ಯ ಸರ. ಯಾರ ಈಗ ಮನೆ ಹತ್ರ ಓಡಾಡೋದು, ಅನುಮಾನಾಸ್ಪದವಾಗಿ ಓಡಾಡೋದು, ಹೆಣ್ಮಕ್ಳು ಒಬ್ಬರೇ ಓಡಾಡ್ತಾ ಇದ್ದಾಗ ಕೊರಳಿ ಕೈ ಹಾಕಿ ಸರ ಕಿತ್ಕೊಂಡು ಪರಾರಿ ಆಗೋದು. ಸಿ ಸಿ ಟಿವಿ ಫುಟೇಜ್ಗಳನ್ನೆಲ್ಲ ಚೆಕ್ ಮಾಡಿದ್ರು ಕೂಡ ಪೊಲೀಸರಿಗೆ ಈತ ಮಂಗ ಮಾಡ್ತಾ ಇದ್ದ, ಸಿಕ್ಕಿರ್ಲಿಲ್ಲ. ಫೈನಲಿ girinagar ಪೊಲೀಸರು ಲಾಕ್ ಮಾಡಿದ್ದಾರೆ. ಇದೊಂದೇ ಸ್ಟೇಷನಿಗಲ್ಲ, ಈತ ಹಲವಾರು ಸ್ಟೇಷನ್ಗಳಿಗೆ ಬೇಕಾಗಿರೋ ವಾಂಟೆಡ್ ಕಳ್ಳ ಆಗಿದ್ದ. ಮಠ ಮಠ ಮಧ್ಯಾಹ್ನ ಅಂದ್ರೆ ಹಗಲು ಅಂತ ನೋಡ್ತಾ ಇರ್ಲಿಲ್ಲ, ರಾತ್ರಿ ಅಂತ ನೋಡ್ತಾ ಇರ್ಲಿಲ್ಲ ಈತ ಕಳ್ತನಕ್ಕೆ. ಕಳ್ತನ ಮಾಡೋದು, ಜೈಲ್ ಸೇರೋದು, ವಾಪಸ್ ಸ್ವಲ್ಪ ದಿನ ಆದ್ಮೇಲೆ ಹೊರಗೆ ಬರೋದು. ಈಗಲೂ ಕೂಡ ಕೆಲ ತಿಂಗಳ ಹಿಂದೆ ಅಷ್ಟೇ ಜೈಲಿಂದ ವಾಪಸ್ ಆಗಿದ್ನಂತೆ. ಅಗೇನ್ ಇಂಥದ್ದೇ ಕೆಲಸವನ್ನ ಮಾಡ್ತಾ ಇದ್ದ. ಜೈಲಿನಲ್ಲಿ ಪರಿಚಯ ಆಗಿದ್ದ ಮತ್ತೋರ್ವನನ್ನ ಸೇರ್ಕೊಂಡು ಸೇರಿಸ್ಕೊಂಡು ಕಳ್ತನಕ್ಕೆ ಮತ್ತೆ ಮುಂದುವರೆದಿದ್ದ. ಬಳ್ಳಾರಿಯ ಮನೆಯೊಂದರಲ್ಲಿ ಅರ್ಧ ಕೆಜಿ ಚಿನ್ನಾಭರಣವನ್ನ ದೋಚಿ ಎಸ್ಕೇಪ್ ಆಗಿದ್ದ. ಹುಟ್ಟು ಗುಣ ಸುಟ್ಟರು ಹೋಗಲ್ಲ ಅಂತಾರಲ್ಲ ಹಂಗೆ ಜೈಲಲ್ಲಿ ಒಂದು ವ್ಯಾಖ್ಯಾನನೇ ಹಾಕ್ಬಿಟ್ಟಿರ್ತಾರೆ, ಮನ ಪರಿವರ್ತನಾ ಕೇಂದ್ರ ಅಂತ. ಇವ್ರುಗಳು ಎಲ್ಲಿ ಪರಿವರ್ತನೆ ಆಗಿದ್ದಾರೆ? ಅಲ್ಲೇ ಫ್ರೆಂಡ್ ಮಾಡ್ಕೊ ಬಂದಿದ್ದಾನೆ. ಈಗ ಈತ ಹೋಗಿರೋದೇ ಕಳ್ತನದ ಕೇಸಲ್ಲಿ, ಅಲ್ಲಿ ಇನ್ನೊಬ್ಬ ಕಳ್ಳನ ಫ್ರೆಂಡ್ ಮಾಡ್ಕೊಂಡು ಬಾರೋ ಇಬ್ರು ಸೇರ್ಕೊಂಡು ಕಳ್ತನ ಮಾಡೋಣ ಅಂತ ಬಳ್ಳಾರಿಲಿ ಒಂದು ಅರ್ಧ ಕೆಜಿ ಚಿನ್ನ ಒಂದೇ ಮನೆಯಲ್ಲಿ ಕದ್ದಿದ್ದಾರೆ. ಫೈನಲಿ ಲಾಕ್ ಆಗಿದ್ದಾರೆ.